ದೇವಮಂದಿರ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಕೆ ಕೆ ರಾಘು ರಟ್ಟಾಡಿ. ಬ್ರಹ್ಮದೇವರು ಇಡೀ ಸೃಷ್ಟಿಯ ಸೃಷ್ಟಿಕರ್ತ, ಹಾಗೆ ತ್ರಿಮೂರ್ತಿಗಳಲ್ಲಿ ಒಬ್ಬರು ಕೂಡ. ಆದರೂ ಬ್ರಹ್ಮದೇವರಿಗೆ ಎಲ್ಲೂ ಕೂಡ ದೇವಸ್ಥಾನದ ಇರುವಿಕೆಯನ್ನು ತೋರಿಸಿಕೊಂಡಿಲ್ಲ, ಎಲ್ಲೂ ಕೂಡ ದೇವಾಲಯವೂ ಇಲ್ಲ. ಅಂಥದ್ದೊಂದು ವಿಶೇಷವಾದ ಚತುರ್ಮುಖ ಬ್ರಹ್ಮದೇವರ ದೇವಸ್ಥಾನವನ್ನ ನೋಡೋಣ ಬನ್ನಿ. ಇವತ್ತು ನಾವು ಬಂದಿರುವ ಕ್ಷೇತ್ರ ಕುಂದಾಪುರ ತಾಲೂಕಿನ ಅಮಾಸೆಬೈಲು ಸಮೀಪದ Balmane ಗ್ರಾಮದಲ್ಲಿರುವಂತ ಚತುರ್ಮುಖ ಬ್ರಹ್ಮ ದೇವಸ್ಥಾನ.
ಸೃಷ್ಟಿಲಯ ಪಾಲನೆಗಾಗಿ ದೇವರಿಹರು ಈ ಜಗದಲ್ಲಿ, ಸೃಷ್ಟಿಲಯ ಪಾಲನೆಗಾಗಿ ದೇವರಿಹರು ಈ ಜಗದಲ್ಲಿ, ಈಶ ವಿಷ್ಣು ಮಂದಿರದಷ್ಟು ಬ್ರಹ್ಮನಿಗಿಲ್ಲ, ಚತುರ್ಮುಖ ಬ್ರಹ್ಮನಿಗಿಲ್ಲಿ ನಿತ್ಯ ಪೂಜೆಯೋ ನಿತ್ಯ ಪೂಜೆಯೋ.
ಬ್ರಹ್ಮದೇವರ ದೇವಸ್ಥಾನ ಇಡೀ ವಿಶ್ವದಲ್ಲಿ ಅತಿ ವಿರಳ. ಅಂತಹದ್ರಲ್ಲಿ ನಾವಿಂದು ಇದ್ದೇವೆ ಕುಂದಾಪುರ ತಾಲೂಕಿನ ಅಮಾಸೆಬೈಲು ಸಮೀಪದ ಬಳ್ಮನೆಯ chaturmukha brahma ದೇವಸ್ಥಾನದಲ್ಲಿ. ಈ ಸ್ವಾಮಿ ಚತುರ್ಮುಖ ಬ್ರಹ್ಮನಾದರೂ ಕೂಡ ಮೂರು ಮುಖ ಬ್ರಹ್ಮನಾಗಿ, ಒಂದು ಮುಖ ಸರಸ್ವತಿ ದೇವಿಯ ಸಮೇತನಾಗಿ ಭಕ್ತರ ಇಷ್ಟಾರ್ಥಗಳನ್ನ ಈಡೇರಿಸುತ್ತಾ ಇಲ್ಲಿ ನೆಲೆ ನಿಂತಿದ್ದಾನೆ. ಇಲ್ಲಿಯ ವಿಶೇಷ ಏನಂದ್ರೆ ಬ್ರಹ್ಮದೇವರು ಸರಸ್ವತಿ ಸಮೇತನಾಗಿ ಭಕ್ತರ ಇಷ್ಟಾರ್ಥಗಳನ್ನ ಈಡೇರಿಸ್ತಾ ಇಲ್ಲಿ ನೆಲೆ ನಿಂತಿದ್ದಾನೆ. ಚತುರ್ಮುಖ ಬ್ರಹ್ಮನಾದ್ರೂ ಕೂಡ ಮೂರು ಮುಖ ಬ್ರಹ್ಮನಾಗಿದ್ದು ಒಂದು ಮುಖ ಸರಸ್ವತಿ ದೇವಿಯ ಸ್ವರೂಪನಾಗಿ ಇಲ್ಲಿ ನೆಲೆ ನಿಲ್ಲಿಸಿ ಭಕ್ತರ ಇಷ್ಟಾರ್ಥಗಳನ್ನೆಲ್ಲವನ್ನ ಈಡೇರಿಸ್ತಾ ಭಕ್ತರನ್ನ ಹರಸ್ತಾ ನೆಲೆ ನಿಂತಿದ್ದಾನೆ.
ನಾವು ಈ ಊರಲ್ಲಿ ಮೂಲತಃ ಇದ್ದವರಲ್ಲ, ಈ ಊರಿಗೆ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಬಂದವರು. ಬಂದಾಗ ನಮ್ಮ ಅಜ್ಜನವರು ಇಲ್ಲಿ ಜಾಗ ತಕೊಂಡು ಇದು ಮಾಡ್ಕೊಂಡಾಗ ಈ ದೇವರು ಒಂದು ಕಾಡೊಳಗೆ, ಅಂದ್ರೆ ಅರಣ್ಯ ಮಧ್ಯೆ ಸಣ್ಣದೊಂದು ಗರ್ಭಗುಡಿ ಟೈಪ್, ಈ ಯಾವುದೇ ಸ್ಟ್ರಕ್ಚರ್ ಇದೇ ಸ್ಟ್ರಕ್ಚರ್ ಅಲ್ಲಿ ಸೇಮ್ ಇದೇ ಹೈಟ್ ಅಲ್ಲಿ ಒಂದು ಸಣ್ಣ ಒಂದೊಂದು ಗರ್ಭಗುಡಿ ಇದ್ದಿತ್ತು. ಅದಕ್ಕೆ ಆವಾಗ ಒಂದೊಂದು ಪೂಜೆ, ವರ್ಷಕ್ಕೊಂದು ಪೂಜೆ ಮಾಡ್ಕೊಂಡು ಬರ್ತಾ ಇದ್ರಂತೆ. ಆ ಟೈಮಲ್ಲಿ ಪೂಜೆ ಮಾಡ್ಕೊಂಡು ಬರ್ತಾ ಇದ್ರಂತೆ. ಅದಾದ ನಂತರದಲ್ಲಿ ಇದು ಕಾಡಿಗೆಲ್ಲ ಬೆಂಕಿ ಬಿದ್ದು ಅದೆಲ್ಲ ಸುಟ್ಟು ಹೋಗಿ ಆ ಕಲ್ಲು ಮಾಡೆಲ್ಲ ಬಿದ್ದು ಎಲ್ಲ ಬಿದ್ದಿದೆ. ಆದ್ರೆ ಎಲ್ಲ ಬಿದ್ದು ಮೂರ್ತಿ ಮಾತ್ರ ಹಾಗೆ ಉಳ್ಕೊಂಡಿದೆ. ಅದು ಒರಿಜಿನಲ್ ಮೂರ್ತಿ, ಇವತ್ತಿರುವಂತ ಮೂರ್ತಿಯು ಅದೇ ಒರಿಜಿನಲ್ ಮೂರ್ತಿ. ಆ ಮೇಲಿದ್ದ ಕಲ್ಲು ಮಾಡೆಲ್ಲ ಬೆಂಕಿಯಲ್ಲಿ ಸುಟ್ಟು ಕೆಳಗೆ ಬಿದ್ದಿದೆ, ಆದ್ರೆ ಕಲ್ ಮೂರ್ತಿಗೆ ಮಾತ್ರ ಏನಾಗಿಲ್ಲ. ಹಾಗೆ ಇರುವಾಗ ಊರಲ್ಲಿ ಏನ್ ನೋಡಿದ್ರು, ಯಾವುದೇ ಭಟ್ರ ಮನೆಗೆ ಹೋದ್ರು ಊರಲ್ಲಿ ಒಂದು ದೇವಸ್ಥಾನ ಜೀರ್ಣೋದ್ಧಾರ ಆಗಿಲ್ಲ, ಜೀರ್ಣೋದ್ಧಾರ ಆದ್ರೆ ಮಾತ್ರ ಒಳ್ಳೇದಾಗತ್ತೆ ಅಂತ. ಏನಾದ್ರೂ ಕಷ್ಟ ಊರಲ್ಲಿ ಪ್ರತಿ ಮನೆಯಲ್ಲೂ ಒಂಥರ ಕಷ್ಟ, ಯಾರ ಮನೇಲಿ ಕೇಳಿದ್ರು ಕಷ್ಟ. ಕಡೆಗೆ ಹೀಗೆ ಇದ್ದಾಗ ಒಂದ್ ದಿವಸ ಹೀಗೆ ಮಾತಾಡ್ತಾ ಮಾತಾಡ್ತಾ ನಾವೆಲ್ಲ ಕೂತ್ಕೊಂಡು ಮಾತಾಡುವಾಗ ಅದರ ದೇವರ ಬಗ್ಗೆ ಒಂದು ಕೇಳುವ, ಏನಂತ ಕೇಳುವ, ಏನಾದ್ರೂ ಕಷ್ಟ ಅಲ್ಲ, ಪ್ರತಿ ಮನೆಯಲ್ಲಿಯೂ ಕಷ್ಟ, ಅದು ಕೇಳ್ಕೊಳ್ಳುವ ಅಂತ ಕೇಳ್ಕೊಂಡಾದಾಗ ಊರವರೆಲ್ಲ ಒಟ್ಟಾಗಿ ಒಂದು ದೇವರೆಲ್ಲ ಒಂದು ದರ್ಶನ ಮಾಡಿ, ಅವಾಗೆಲ್ಲ ದರ್ಶನ ಮಾಡಿ ಕೇಳುವಂತ ದರ್ಶನ ಮಾಡಿ ಒಂದು ಪಾತ್ರೆಗಳನ್ನು ಕರ್ಕೊಂಡು ಬಂದು ಇಲ್ಲಿ ದೇವರ ಮುಂದೆ ಒಂದು ದರ್ಶನ ಮಾಡ್ಕೊಂಡು ನಾವೊಂದು ಕೇಳ್ಕೊಂಡಾಗ ದೇವ್ರದ್ದು ಫಸ್ಟ್ ಬಂದು ನೀವು ಅಷ್ಟಮಂಗಲ ಹಾಕಿ ಇಲ್ಲಿ ನೋಡ್ಕೊಳ್ಳಿ ಅಂತ ದೇವರದ್ದು ನಾವೊಂದು ಮೂರು ಅವ್ರನ್ನ ಹೆಸರಾಕಿ ಬಿಂಬದಿಂದ ಪ್ರಸಾದ ತೆಗೆಯುವ, ದೇವರೇ ದರ್ಶನದಲ್ಲಿ ನಿಂತಾಗಲೇ ಬಿಂಬದಿಂದ ಪ್ರಸಾದ ತೆಗೆದಾಗ ಫಸ್ಟು ನಮ್ಮ ಇಲ್ಲಿಯವರು ತೆಗೆಯೋದು ಹಾಲಡಿಯವ್ರದ್ದು, ಮತ್ತೆ ನಾವು ಕೇರಳದವರು ಅವ್ರದ್ದೊಂದು ತೆಗೆದು ನೋಡ್ತೇವೆ. ಅದಾದ ನಂತರ ನಮ್ಮದು ಪ್ರಸನ್ನಾಚಾರ್ಯರು ಅವ್ರದ್ದೊಂದು ತೆಗೆಯುವಂತ, ಆವಾಗ ಪ್ರಸನ್ನಾಚಾರ್ಯರ ಹೆಸರು ತೆಗೆದಾಗ ಪ್ರಸಾದ ಒಳ್ಳೇದು ಬಂತು. ಆವಾಗ ಅವರ ಮುಖಾಂತರ ಪ್ರಶ್ನೆ ಭಾಗ ಮಾಡಿದೆವು. ಪ್ರಶ್ನೆ ಭಾಗ ಮಾಡುವ ಮೊದಲು ನಾವು ಇಲ್ಲಿ ಕರೆಯುವುದು ಚಿತ್ತೇರಿ ಅಂತ. ಈಗ chaturmukha brahma ಶಾರದೆ ಹಾಗೆ ಅಂತ ಕರೀತಾರೆ, ಚಿತ್ತೇರಿ ದೇವರು ಅಂತ ಹೇಳುವುದು ಊರವರನ್ನು ಹಣ್ಕಾಯಿ ಮಾಡ್ಕೊಂಡು ಹೋಗುವಂತ ಇದೆ. ಇಲ್ಲಿ ಪ್ರಶ್ನೆ ಹಾಕಿದಾಗ ಇದು ವಾಣಿ ಸಹಿತ ಬ್ರಹ್ಮ, ಶಾರದೆ ಸಹಿತ ಬ್ರಹ್ಮ, ಅಂದ್ರೆ ಸರಸ್ವತಿ ಸಹಿತ ಬ್ರಹ್ಮ ಅಂತ ಪ್ರಶ್ನೆ ಭಾಗದಲ್ಲಿ ಅವರು ಹೇಳಿದ್ರು. ಈ ತರ ಬರ್ತದೆ. ಆ ದೋಷ ಪರಿಹಾರ ಮಾಡುವಾಗ ತುಂಬಾ ಊರಲ್ಲಿ ಒಂದಲ್ಲ ಒಂದು ಸಮಸ್ಯೆ, ಅಂದ್ರೆ ಅಷ್ಟು ದೋಷದಲ್ಲಿ ಇತ್ತು ಈ ಜಾಗ. ಅದನ್ನೆಲ್ಲ ಪರಿಹಾರ ಮಾಡ್ಕೊಂಡು ಬಂದು ಕಡೆಗೆ ಪ್ರತಿಷ್ಠಾಪನೆಗೆ ಹೊರಡುವ ಅಂತ ಹೇಳಿದ್ರೆ ಅವರೊಂದು ಒಂದು ಹತ್ತು ಲಕ್ಷದಲ್ಲಿ ಒಂದು ಸಣ್ಣದೊಂದು ಗರ್ಭಗುಡಿ ಆಗತ್ತಂತ ಪ್ಲಾನಿಂಗ್ ಅಲ್ಲಿ ಹೊರಟದ್ ನಾವು. ಒಂದು ಹೊರಟಾಗ ಅದು ಯಾವ ಅವನಿಗೇನೋ ಆಗ್ಬೇಕಲ್ಲ, ದೇವರಿಗೆ ನಾವು ಎಣಿಸಿದಾಗ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಆ ದೇವರಿಗೆ ಏನ್ ಬೇಕೋ ಅದೇ ಆಗ್ಬೇಕು. ನಾವು ಅಲ್ಲಿ ನಾಮ ಮಾತ್ರ ನಾವು ಮಾಡ್ಲಿಕ್ಕೆ ದೇವರು ಏನೇನೋ ಮಾಡ್ಕೊಂಡು ಬಂದು ಒಂದು ಗರ್ಭಗುಡಿ ಒಂದು ಲೆವೆಲ್ಲಿಗೆ ಮಾಡುವಂತ ಲೆವೆಲ್ಲಿಗೆ ಮಾಡಿದ್ದೇವೆ. ಆ ಟೈಮಲ್ಲಿ ಮಾಡ್ಕೊಂಡು ಬಂದ ಒಂದು ಹೇಳುವಾಗ ಆವಾಗ ಪ್ರಶ್ನೆ ಭಾಗದಲ್ಲಿ ಬಂದಾಗ ಒಂದು ಪುರಾತನ ಕಥೆ ಸಹ ಹೇಳಿದ್ರು ಆವಾಗ. ಅಂದ್ರೆ ಈ ದೇವಸ್ಥಾನ ಮೂಲತಃ ಏನಂತ ಬೇಕಲ್ಲ, ಈ chaturmukha brahma ದೇವಸ್ಥಾನ ಇಲ್ಲಿ ಹೇಗೆ ಆಯಿತು ಏನಂತ, ಹಿಂದೆ ಒಬ್ಬ ಭಾರ್ಗವ ಅಂತ ರಾಜ ಮಕ್ಕಳಲ್ಲಿ ಪರಿತಪಿಸುವಾಗಂತೆ, ಆ ರಾಜನಿಗೆ ಮಕ್ಕಳೇ ಇಲ್ಲಂತೆ. ರಾಜ ಮಾಡುವಾಗ ಮಕ್ಕಳಿದ್ರೆ ಮಾತ್ರ ಒಂದು ರಾಜ ನಡೆಸ್ಲಿಕ್ಕಲ್ವ. ಮಾಂಡವಿ ಋಷಿಗಳ ಹತ್ರ ಕೇಳ್ಕೊಂಡಾಗ ಹೀಗೆ ಹೋಗಿ ಅವ್ರು ಹೇಳಿದ್ರಂತೆ, ನೀನು chaturmukha brahma ಶಾರದೆ ದೇವಸ್ಥಾನವನ್ನು ನೀನು ಪ್ರತಿಷ್ಠಾಪನೆ ಮಾಡಿದ್ರೆ, ದೇವರ ಗರ್ಭಗುಡಿಯನ್ನು ಕಟ್ಟಿ ಪ್ರತಿಷ್ಠಾಪನೆ ಮಾಡಿದ್ರೆ ನಿನಗೆ ಸಂತಾನ ಭಾಗ್ಯ ಆಗ್ತದಂತ ಹಿಂದೆ ಪುರಾತನ ಕಥೆಯಲ್ಲಿ ಉಂಟು. ಆವಾಗ ಅವನು ತಡ ಮಾಡಲಿಲ್ಲ. ಅವನಿಗೆ ರಾಜ ಮಾಡುವಂಥದ್ದೇನು ಕಷ್ಟದ ಕೆಲಸ ಅಲ್ಲ ಅಲ್ಲ, ನನಗೆ ಮಕ್ಕಳಾಗ್ತದಂತೆ ಯಾವುದಕ್ಕೂ ರೆಡಿ ಇರ್ತದೆ. ನಾವು ಅದೇ ಕೂಡಲೇ ದೇವಸ್ಥಾನದ ಪುರೋಹಿತ ವರ್ಗ ಎಲ್ಲ ಮಾತಾಡ್ಕೊಂಡು ದೇವಸ್ಥಾನ ಯಾವ ರೀತಿ ಮಾಡ್ಬೇಕಂತ ಅದನ್ನು ಮಾತಾಡ್ಕೊಂಡು ಮಾಡ್ಲಿಕ್ಕೆ ಹೊರಟ. ಮಾಡ್ಲಿಕ್ಕೆ ಹೊರಟ ಒಂದು ತ್ರೀ ಮಂತ್ಸ್ ಅಲ್ಲೇ ಅವನ ಹೆಂಡತಿ ಗರ್ಭವತಿ ಅಂತೆ. ಹಿಂದಿನ ಕತೆ.
ಇದು ಪ್ರಪಂಚದಲ್ಲೇ ಇರುವಂತ ಏಕೈಕ ಸನ್ನಿಧಾನ ಅಂತ ಹೇಳ್ಬೋದು. ಇದು ಬ್ರಹ್ಮನ ಸಾನ್ನಿಧ್ಯ ಅಂತ ಹೇಳ್ಬೋದು. ಇದು ಕರಾವಳಿಯಲ್ಲಿ ಇರುವಂಥದ್ದು ವಿಶೇಷ. ಇದು ಒಂದು ಗುರುಗಳ ಮಧ್ಯನ ಇದನ್ನ ವಿಚಾರಕ್ಕೆ ಬಂದು ಪ್ರಬುದ್ಧ ಮಾನಸ ಬಂದು ನಂತರ ಇದು ತಾನು ಜೀರ್ಣೋದ್ಧಾರ ಆಗಿ ಜೀರ್ಣೋದ್ಧಾರ ಆಗಿ ಇವತ್ತೊಂದು ಸ್ಥಾನಕ್ಕೆ ಬಂದು ಬ್ರಹ್ಮನ ಸಾಧನೆ ಮಾಡಿ ಪಡಿಲಿಕ್ಕೆ ಮಾತ್ರ ಸಾಧ್ಯನೇ ಹೊರತು ಸಾಧಕರು ಅಂತ ಹೇಳ್ತಾರಲ್ಲ, ಹಾಗೆ ಅದ್ ಯಾವ ರೀತಿ ಬೇಕಾದ ಸಾಧಕರಾಗಿರ್ಬೋದು. ಆ ಸಾಧನೆ ಮಾಡಿ ನೀವು ಹಠ ಸಾಧನೆ ಮಾಡಿ ನೀವು ಪಡೆದಂಥದ್ದು ವಿಚಾರ ಮಾಡಿದ್ರೆ ಮಾತ್ರ ಎಲ್ಲ ರೀತಿಯಲ್ಲೂ ಕೂಡ ನೀವು ಪಡಿಲಿಕ್ಕೆ ಸಾಧ್ಯ. ಇಲ್ಲಿ ಯಾವುದೇ ರೀತಿದು ನೀವು ಶ್ರಮಪಟ್ಟಂಗೆ ಇದನ್ನ ದಂಡನೆ ಮಾಡಿ ಪಡಿಬೇಕಾದ್ದೇನಿಲ್ಲ, ಸಾಧನೆ ಮಾಡಿ ಪಡಿಬೇಕಾಗ್ತಿರೋದಷ್ಟೇ. ನೀವು ಯಾವ ರೀತಿ ಅಲ್ಲಿ ಸರೆಂಡರ್ ಆಗ್ತೀರಿ, ಶರಣಾಗತ ಮನೋಭಾವನೆ ಅಂತ ಹೇಳ್ತಾರಲ್ಲ, ಆ ಶರಣಾಗತ ಮನೋಭಾವನೆಯಿಂದ ನಾವು ಯಾವ ರೀತಿ ವ್ಯಕ್ತಪಡಿಸ್ತೀವಿ ತಕ್ಕ ರೀತಿಯಲ್ಲಿ ನಮಗೆ ವ್ಯಕ್ತವಾಗುವಂಥದ್ದು ವಿಚಾರ. ದೇವಸ್ಥಾನ ಒಂದು ಬ್ರಹ್ಮ ಕಳಶ ಆದ್ಮೇಲೆ ಅದು ಮುನ್ನೂರ ಅರವತ್ತು ದಿವಸ ಕಾಲ ಅದೇ ಒಂದು ಪ್ರಮಾಣದಲ್ಲಿ ದೇವರನ್ನ ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಮಾತ್ರ, ಅದೇ ರೀತಿ ನಿತ್ಯ ಪೂಜೆ ಪುನಸ್ಕಾರ ವಿಧಿಯನ್ನು ಮಾಡ್ಕೊಂಡು ಹೋದಾಗ ಮಾತ್ರ ಅಲ್ಲಿ ಆ ಚೈತನ್ಯ ಇರಕ್ಕೆ ಸಾಧ್ಯ. ಆ ಚೈತನ್ಯ ಇದ್ದಾಗ ಮಾತ್ರ ನಮ್ಗೆ ಏನಿದ್ರು ಕೂಡ ಮಾಡ್ಲಿಕ್ಕೆ ಸಾಧ್ಯ. ಇಲ್ಲಿ ನಡೀತಿರೋಂಥ ವಿಚಾರಗಳು ಎಲ್ಲದೂ ಬಂತು ತಾನಾಗಿ ಏನೇನ್ ಬೇಕೋ ಎಲ್ಲದನ್ನು ಮಾಡ್ಕೊಂತ ಬರ್ತಾರೆ. ನಮ್ಗೆ ಎಲ್ಲದನ್ನೂ ಕೂಡ ಅಷ್ಟೇ, ಏನೇ ಬೇಕೋ ಎಲ್ಲದನ್ನೂ ಕೂಡ ಅವನು ಒಂದು ಪೂಜೆ ಪುನಸ್ಕಾರದ ವಿಚಾರದಲ್ಲೂ ಅಷ್ಟೇ, ಒಂದು ದೇವರಿಗೆ ಹೂವು ಅದೇ ಅಷ್ಟೇ.
ದೇವರಿಗೆ ಹೂವನ್ನು ಆದಿಯಾಗಿ ನಾವು ಒಂದೊಂದ್ಸಲಿ ಹೇಳಕ್ಕಾಗಲ್ಲ ನಮ್ಗೆ. ಒಂದೊಂದ್ ದಿವಸ ಏನೂ ಇರಲ್ಲ ಮಳೆಗಾಲದಲ್ಲಿ, ಇದೆಲ್ಲ ಸಂಬಂಧಪಟ್ಟಂಗೆ ಒಂದು ಕೆಲವೊಂದು ಬೇಸಿಗೆ ಇದೆಲ್ಲ ಹೂ ಇರದೇ ಅವತ್ತಿನ ದಿವಸ ಯಾರೋ ಒಬ್ರು ಡ್ರೈವರ್ ಹೂ ತಂದು ಕೊಡ್ತಾರೆ, ಕಾಡು ತುದಿಗೆ ದಿವಸ ಹೂ ತಂದು ಕೊಡ್ತಾನೆ, ಹೂವಿನ ಕೊನೆ ಬೇಕು, ಹೂ ಬರುತ್ತೆ. ಅವೆಲ್ಲ ಸಣ್ಣ ಸಣ್ಣ ಮಿರಾಕಲ್ಗಳು. ಆದ್ರೆ ಏನು ಕೇಳಿದ್ರೆ ಅದನ್ನ ಇಲ್ಲಿ ನಿತ್ಯ ಇದ್ದವರಿಗೆ ಮಾತ್ರ ಅದೆಲ್ಲ ಗೊತ್ತಾಗ ಸಾಧ್ಯ.
ಮಲೆನಾಡ ತಪ್ಪಲಿನ ಕರಾವಳಿ ಭಾಗದ ಒಂದು ವಿಶೇಷವಾದ ದೇವಸ್ಥಾನ ಅಂತಲೂ ಹೇಳ್ಬೋದು. ಯಾಕಂದ್ರೆ ಹಲವಾರು ಪುರಾತನ ಘಟನೆಗಳನ್ನ ಹೊಂದಿದಂತ ದೇವಸ್ಥಾನ, ಜೊತೆಯಲ್ಲಿ ಒಂದಷ್ಟು ವಿಶೇಷತೆಗಳು, ಒಂದಷ್ಟು ಪವಾಡಗಳನ್ನ ಸೃಷ್ಟಿ ಮಾಡಿದಂತ ದೇವಸ್ಥಾನ ಇವತ್ತು ನಾವಿರುವ chaturmukha brahma ದೇವಸ್ಥಾನ.
ಮದುವೆಯಾದರೆಂತೂ ಸೊಗಸು ಮಕ್ಕಳಿರದ ನೋವು ಎನಿತು, ಮದುವೆಯಾದರೆಂತೂ ಸೊಗಸು ಮಕ್ಕಳಿರದ ನೋವು ಎನಿತು, ಹರಕೆ ಕಟ್ಟಿ ಹೋದರೆ ಬ್ರಹ್ಮ ಅಸ್ತು ಎಂಬನೋ, ಹರಕೆ ಹೊತ್ತು ಹೋದರಂದೆ ಅಸ್ತು ಎಂದನು. ಮಕ್ಕಳಿರದ ನೋವ ಮರೆಸಿ ಮಗುವ ತಂದೆ ತಾಯಿಗಿರಿಸಿ, ಮಕ್ಕಳಿರದ ನೋವ ಮರೆಸಿ ಮಗುವ ತಂದೆ ತಾಯಿಗಿರಿಸಿ, ಪೂಜೆ ಪಡೆವ ಬ್ರಹ್ಮದೇವ ಕಾವಲಿರುವನೋ.
ಪ್ರಥಮವಾಗಿ ನಾವು ಹೇಳುವುದಂತಾದ್ರೆ ಈ ದೇವಸ್ಥಾನದಲ್ಲಿ ಸಂತಾನ ಭಾಗ್ಯಕ್ಕೆ ಪ್ರಥಮ ಈ chaturmukha brahma ಶಾರದೆ ದೇವಸ್ಥಾನ ಪ್ರತಿಷ್ಠಾಪನೆಗೊಂಡಿದ್ದೇ ಸಂತಾನ ಭಾಗ್ಯಕ್ಕೋಸ್ಕರ ಪ್ರತಿಷ್ಠಾಪನೆಗೊಂಡಿದೆ. ಹಾಗಾಗಿ ಇಲ್ಲಿ ಸಂತಾನ ಭಾಗ್ಯ ಬೇಡ್ಕೊಂಡು ಯಾರೆಲ್ಲ ಬಂದಿದ್ದಾರೆ, ನಮ್ಮ ಲೆಕ್ಕದಲ್ಲಿ ಸಂತಾನ ಭಾಗ್ಯಕ್ಕೆ ಬೇಡಿಕೊಂಡು ಬಂದವರು ನೂರಕ್ಕೆ ನೂರು ಜನರಿಗೆ ಇಲ್ಲಿ ಮಕ್ಕಳಾಗಿ ನೂರಕ್ಕೆ ನೂರು ಒಬ್ರು ಸಹ ಬಾಕಿ ಉಳಿದಿಲ್ಲ. ಆ ಯಾರು ಸಂತಾನ ಭಾಗ್ಯ ಅಂತ ಬೇಡ್ಕೊಂಡು ಬಂದಿದ್ದಾರೆ, ತುಂಬಾ ಜನ ಬಂದಿದ್ದಾರೆ. ಎಷ್ಟೋ ಜನ ನಾಲ್ಕೈದು ಸಲ ಅಬಾರ್ಷನ್ ಆದವರು ಬಂದಿದ್ದಾರೆ, ಎಷ್ಟೋ ಜನ ಮೂವತ್ತೈದು ನಲವತ್ತು ವರ್ಷ ಮಕ್ಕಳು ಆಗದಿದ್ದವರು ಬಂದಿದ್ದಾರೆ. ಎಲ್ಲರೂ ಸಹ ನಮ್ಮ ಲೆಕ್ಕದಲ್ಲಿ ಇಲ್ಲಿ ತನಕ ಏನಂತ ಕೇಳಿದ್ರೆ ಯಾರು ಬಾಕಿ ಇರ್ಲಿಕ್ಕಿಲ್ಲ ಸಂತಾನ ಭಾಗ್ಯಕ್ಕೆ ಬಂದವರು. ಹಾಗೆಯೇ ಇದು ಮತ್ತು ಕಲ್ಯಾಣಕ್ಕೆ, ಮದುವೆಗೂ ಸಹ ಮದುವೆ ಆಗದಿದ್ದವರು ಎಷ್ಟೆಷ್ಟೋ ಜನ ಇರ್ತಾರೆ. ಅವರಿಗೆಲ್ಲ ಮದುವೆ ಆಗ್ಬೇಕಂದ್ರೆ ದೇವಸ್ಥಾನದಲ್ಲಿ <clears throat> ಪ್ರಾರ್ಥನೆ ಇಟ್ಟಾಗ ಬಂದಾಗ ನಾವು ಅವರಿಗೂ ಸಹ ಪ್ರಾರ್ಥನೆ ಮಾಡಿದೆವು. ಅದು ನಾವು ಹೇಳ್ತೇವೆ ಒಂದು ನೈಂಟಿ ಏಯ್ಟ್ ಪರ್ಸೆಂಟ್ ಎಲ್ಲೋ ಬೆರಳಿಗೆ ಒಂದೆರಡು ಜನ ಉಳಿದುಕೊಂಡಿದ್ದಾರೆ ಬಿಟ್ಟು ನಾವು ಅದು ಬಿಟ್ಕೊಂಡು ಬರ್ಕೊಳ್ತೇವೆ. ಬಂದವರು ಯಾರೆಲ್ಲ ಪ್ರಾರ್ಥನೆ ಬಂದಿದ್ದಾರೆ, ಯಾರೆಲ್ಲ ಆಗಿದೆ, ಯಾರೆಲ್ಲ ಉಳಿದಿದ್ದಾರೆ ಅಂತ ನಮ್ಗೆ ಬೇಕಲ್ಲ, ಗೊತ್ತಾಗ್ಬೇಕಲ್ಲ. ಆ ಲೆಕ್ಕದಲ್ಲಿ ನಾವು ಒಂದು ಬರ್ಕೊಳ್ತೇವೆ. ಹುಷಾರಿಲ್ಲ ದೇವರ ಹತ್ರ ಬಂದವರು ನಮ್ಗೆ ಗೊತ್ತಿರೋದು ಈಗ ಸದ್ಯಕ್ಕೆ ಹೇಳ್ತೇವೆ, ಯಾರೋ ಒಬ್ರೇನು ಇಷ್ಟು ವರ್ಷದಲ್ಲಿ ನಾವು ಸಾಧಾರಣ ಏಳು ಎಂಟು ವರ್ಷ ಇಲ್ಲಿ ದೇವಸ್ಥಾನದಲ್ಲಿದ್ದೇವೆ, ಯಾರೋ ಒಬ್ರು ಪ್ರಾರ್ಥನೆ ಏನೂ ಆಗಿಲ್ಲ, ಅವ್ರಿಗೆ ಹುಷಾರಿಲ್ಲ ಆಗುದಿಲ್ಲ ಅಂತ ನಾವು ಹೇಳಿದ್ದೇವೆ, ಅದೊಂದಾಗಲಿ. ಮತ್ತೆ ಎಲ್ಲರೂ ಸಹ ದೇವಸ್ಥಾನದ ಹುಷಾರಿಲ್ಲ ಅಂತ ಬಂದವರು ದೇವರ ಎಷ್ಟೋ ಮಕ್ಕಳು ಮನೆಯಲ್ಲಿ ಆಗುದೇ ಇಲ್ಲ ಅಂತ, ಹುಷಾರಾಗುದಿಲ್ಲ, ಡಾಕ್ಟರ್ ಆಗುದಿಲ್ಲ ಅಂತ ಹೇಳಿದ್ದೆಲ್ಲ ಸಹ ಅದು ಏನೋ ಗೊತ್ತಿಲ್ಲ, ಅವ ನಡೆಸಿ ಒಂದು ಪೂಜೆ ಮಾಡಿ ಪ್ರಸಾದ ನಾವು ಒಂದು ಕಳಿಸಿಕೊಡ್ತೇವೆ, ಯಾರು ಮಣಿಪಾಲದಲ್ಲಿ ಒಂದು ಹಾಕಿ ಬನ್ನಿ ಮತ್ತೆ ಅದು ದೇವರು ನಡೆಸಿ ಬಿಡಿ, ಏನೋ ಒಂಥರ ಪವಾಡ. ನಮ್ಗೊಂದು ನಿಂತ್ಕೊಂಡು ಹೇಳಿಕ್ಕೂ ಒಂದು ಖುಷಿ ಅಂತ ಇರ್ತದೆ. ಅವನ ಹತ್ರ ಬೇಡ್ಕೊಂಡು ನಾವು ಇಲ್ಲ ಅಂತ ಹೇಳೋದಿಲ್ಲಪ್ಪ, ಏನಂತ ನಮ್ಗೆ ಅರ್ಥ ಆಗುದಿಲ್ಲ. ಅವನ ಹತ್ರ ಏನು ಭಕ್ತಿಯಿಂದ ನಾವು ಭಕ್ತಿ ಪೂರ್ವಕವಾಗಿ ಬೇಡ್ಕೊಳ್ತೇವೆ, ಅವ ಎಲ್ಲವಕ್ಕೂ ಅಸ್ತು ಅಂತಾನೆ ಹೇಳ್ಕೊಂಡು ಬಂದಿದ್ದಾನೆ. ಹಾಗೆ ಇಲ್ಲಿ ಪ್ರತಿ ವರ್ಷ ವಾರ್ಷಿಕ ವರ್ಧಂತ್ಯೋತ್ಸವ ಅಂತ ಆಚರಣೆ ಮಾಡ್ತೇವೆ, ಏಪ್ರಿಲ್ ಒಂದು ಮತ್ತೆ ಎರಡಕ್ಕೆ. ಅದಿನ ವಿಶೇಷವಾಗಿ ಅಂತ ಹೇಳಿದ್ರೆ ನಾವು ಇಲ್ಲಿ ಒಂದು ಪ್ರತಿ ವರ್ಷ ಎಲ್ಲ ದೇವಸ್ಥಾನದಲ್ಲಿ ವರ್ಷಕ್ಕೆ ಹತ್ತು ವರ್ಷಕ್ಕೆ ಹನ್ನೆರಡು ಬ್ರಹ್ಮ, ನಾವು ಪ್ರತಿ ವರ್ಷವೂ ಬ್ರಹ್ಮ ಕಲಶಾಭಿಷೇಕ ರೀತಿಯಲ್ಲಿ ಪೂಜೆಯನ್ನು ಮಾಡ್ತೇವೆ. ಅಂದ್ರೆ ದೇವರಲ್ಲಿ ಆ ಕಲೆ ಬರ್ಬೇಕಂತ, ದೇವರಿಗೆ ಕಲಾಶಕ್ತಿಯನ್ನು ಕೊಟ್ಟಾಗ ಪೂಜೆ ಪುನಸ್ಕಾರ ಆದಾಗ ಮಾತ್ರ ಅಲ್ಲಿ ಕಲೆ ಬರ್ತದಲ್ಲ. ಹಾಗಾಗಿ ಪ್ರತಿ ವರ್ಷ ದೇವರಿಗೆ ಅಂಥದ್ದೇ ಪೂಜೆಯನ್ನು ಮಾಡಿ ಆ ದೇವರಿಗೆ ಕಲಾಶಕ್ತಿಯನ್ನು ಕೊಡ್ತಾ ಇದ್ದೇವೆ. ಹಾಗೆ ಅಮ್ಮನವರಿಗೂ ಚಂಡಿಕಾ ಯಾಗವನ್ನು ಮಾಡ್ತೇವೆ ಪ್ರತಿ ವರ್ಷ. ಸಂಕಷ್ಟಹರ ಗಣಪತಿ ಅಷ್ಟೋತ್ತರ ಶತನಾಳಿಕೆಯರ ಗಣಯಾಗವನ್ನು ಮಾಡ್ತೇವೆ. ಕಷ್ಟ ಹಳ್ಳಿ, ಇಂಥ ಹಳ್ಳಿಯಲ್ಲಿ ಸಹ ದೇವರ ಪೂಜೆಯನ್ನು ನಾವು ಭಕ್ತಿಪೂರ್ವಕವಾಗಿ ದೊಡ್ಡ ಮಟ್ಟದಲ್ಲಿ ಒಂದು ಧಾರ್ಮಿಕ ಕಾರ್ಯಕ್ರಮವನ್ನು ಮಾಡಿ ಕ್ಷೇತ್ರವನ್ನು ಈ ಮಟ್ಟಕ್ಕೆ ಬೆಳೆಸ್ಕೊಂಡು ಬಂದಿವೆ.
chaturmukha brahma ದೇವರ ದೇವಸ್ಥಾನದ ದಕ್ಷಿಣದಲ್ಲಿ ಪವಿತ್ರವಾದ ಒಂದು ನದಿ ಹರಿತಾ ಇದೆ. ಆ ನದಿ ಯಾವುದಂತಂದ್ರೆ ಇದೇ ನದಿ, ವಿಮಲಾ ನದಿ. ಈ ವಿಮಲಾ ನದಿಯಲ್ಲಿ ಬರುವಂತ ಭಕ್ತರೆಲ್ಲರೂ ಕೂಡ, ಇಲ್ಲಿಗೆ ಬರುವಂತ ಭಕ್ತರೆಲ್ಲರೂ ಕೂಡ ಸ್ನಾನವನ್ನ ಮಾಡಿ ಪವಿತ್ರತೆಯನ್ನ ಪಡಿತಾರೆ ಅನ್ನುವಂಥದ್ದು ವಾಡಿಕೆ ಇದೆ. ಈ ಒಂದು ನದಿಗೆ ಅದರದ್ದೇ ಆದ ಒಂದು ಶಕ್ತಿ ಇದೆ. ಈ ನದಿಯಲ್ಲಿ ಪವಿತ್ರ ಸ್ನಾನವನ್ನ ಮಾಡಿ ಶ್ರೀ ಬ್ರಹ್ಮದೇವರ ದರ್ಶನವನ್ನ ಪಡಿತಾರೆ, ಹಾಗೆ ಪುಣ್ಯವನ್ನ ಪಡಿತಾರೆ ಅನ್ನುವಂತ ಮಾತಿದೆ, ನಂಬಿಕೆಯೂ ಕೂಡ ಇದೆ. ಅದೆಷ್ಟೋ ನಿದರ್ಶನಗಳು ಕೂಡ ಈ ಒಂದು ನದಿಯಲ್ಲಿ ಇದೆ ಎನ್ನುವಂಥದ್ದು ಇಲ್ಲಿನ ಭಕ್ತರ ನಂಬಿಕೆ. ಇಲ್ಲಿ ಹರಿಯುವಂತಹ ವಿಮಲಾ ನದಿಗೂ ವರದಹಳ್ಳಿಗೂ ಏನೋ ಒಂದು ನಂಟಿದೆ. ಯಾಕಂದ್ರೆ ಹಿಂದೆ ಶ್ರೀಧರ ಸ್ವಾಮಿಗಳು ಇಲ್ಲಿಗೆ ಬಂದು ಈ ಒಂದು ವಿಮಲಾ ನದಿಯಲ್ಲಿ ಸ್ನಾನವನ್ನ ಮಾಡಿ ಶ್ರೀ chaturmukha brahma ದೇವರ ದರ್ಶನವನ್ನ ಪಡೆದಿದ್ರಂತೆ. ಹಾಗಾಗಿ ಪವಿತ್ರವಾದ ನದಿ ಎನ್ನುವಂತ ಒಂದು ಮಾತು ಇಡೀ ಊರಿನಲ್ಲಿ ಪ್ರಚಲಿತವಾಗಿದೆ ಇಂದಿಗೂ ಕೂಡ.
ಹಾಗೆ ವಿಮಲಾ ನದಿ, ಈ ನದಿಯಲ್ಲಿ ನಮ್ಗೆ ತೀರ್ಥ, ಆ ತೀರ್ಥವನ್ನು ನಾವು ಎಷ್ಟೋ ಮನೆಯವರು ಕಷ್ಟದಲ್ಲಿ ಇರ್ತಾರೆ. ಕಷ್ಟದಲ್ಲಿ ಇದ್ದಾಗ ದೇವರಿಗೆ ಒಂದು ಪೂಜೆ ಮಾಡುವಷ್ಟು ಪರಿಸ್ಥಿತಿಯಲ್ಲಿ ಇರುವುದಿಲ್ಲ. ಆವಾಗ ನಾವು ಒಂದು ದೇವರಿಗೆ ಪೂಜೆ ಮಾಡಿದ ಒಂದು ತೀರ್ಥವನ್ನು ಇಲ್ಲಿ ಕೊಡಪಾನದಲ್ಲಿ ಇಟ್ಟಿರ್ತೇವೆ. ದೇವರ ಮತ್ತೆ ಒಳಗೆ ತಂದಿಟ್ಟು ಅಭಿಷೇಕ ಮಾಡಿ ಇಲ್ಲಿ ಕೊಡಪಾನದಲ್ಲಿ ನಿರಂತರ ಇಟ್ಟಿರ್ತೇವೆ. ಆ ತೀರ್ಥ ತಗೊಂಡೋಗಿ ಅಂತ ಯಾರು ಇಲ್ಲಿ ದುಡ್ಡು ಕೊಟ್ಟು ದೇವರಿಗೆ ಒಂದು ಕಾಣಿಕೆ ಹಾಕ್ತಾರೆ, ಆ ತೀರ್ಥವನ್ನು ಅವ್ರ ಮನೆಗೆ ತಗೊಂಡೋಗಿ ಪ್ರೋಕ್ಷಣೆ ಮಾಡ್ತಾರೆ. ಅದನ್ನು ಸಹ ಪವಾಡ ಮಾಡಿ ಕೊಟ್ಟಿದ್ದಾನೆ ದೇವರು. ಆ ಹೊಳೆಯದು ನೀರು ಅಭಿಷೇಕ ಮಾಡಿ ಇಲ್ಲಿ ಇಟ್ಟ ಆ ನೀರಿಗೆ ಅಷ್ಟೊಂದು ಆ ತೀರ್ಥಕ್ಕೆ, ಆ ತೀರ್ಥ ನಾವು ಇಟ್ಟಿದ್ದೆ ನಮ್ಗೆ ಏನು ದುಡ್ಡಾಗ್ತದೆ ಅಂತಲ್ಲ, ದೇವರಿಗೆ ಅವರ ಮನೆಗೆ ತಗೊಂಡು ಹೋಗ್ಲಿ, ಯಾರು ಬಂದು ತಗೊಂಡು ಹೋಗ್ತಾರೆ. ಅವರ ಮನೆಯಲ್ಲಿ ಏನೇ ಸಣ್ಣ ಪುಟ್ಟ ದೋಷ ಇದ್ರೆ ಮಕ್ಕಳಿಗೆ ಹುಷಾರು, ಆ ತೀರ್ಥವನ್ನು ಕೊಟ್ರೆ ನಾವು ಎಷ್ಟೋ ಸಲ ಹುಷಾರಿಲ್ಲ ಅಂದಾಗ ಆ ತೀರ್ಥ ಕುಡಿದ್ರು ಕೂಡ ಅದು ಏನು ಗೊತ್ತಿಲ್ಲ, ಇಲ್ಲಿ ಬಂದ ಆ ತೀರ್ಥ ಕುಡಿದ್ರೆ ಡಾಕ್ಟರ್ ಹತ್ರ ಹೋಗಿ ಬಂದ ಹಾಗೆ ಅಂತದ್ದು. ನಮ್ಮ ಮನೆಯ ಬಗ್ಗೆ ಹೇಳುದಂತಾದ್ರೆ ಈ ದೇವಸ್ಥಾನವನ್ನು ಮುಟ್ಟುವುದು ನಾವು ನಿರಂತರ ಒಂಥರ ಹಾಸ್ಪಿಟಲ್ ಜೀವನ ಅಂತ ಹೇಳ್ತೇವಲ್ಲ, ನಿರಂತರ ಹಾಸ್ಪಿಟಲ್. ಅಮ್ಮನಿಗೆ ಹುಷಾರಿಲ್ಲ, ಮಿಸ್ಸಸ್ಸಿಗೆ ಹುಷಾರಿಲ್ಲ, ಅಕ್ಕನಿಗೆ ಹುಷಾರಿಲ್ಲ, ನಿರಂತರ ಒಂದು ಹುಷಾರಿಲ್ಲದಿದ್ರೆ ಮನೆಯಾಗಿದೆ. ಅವನನ್ನು ಯಾವ ದಿವಸ ಮುಟ್ಟಿದ್ದೇವೆ ನಾವು ಇಲ್ಲಿ ತನಕ ಏಳು ವರ್ಷದಲ್ಲಿ ನಾವು ಒಂದು ಐದು ಸಾವಿರ ರೂಪಾಯಿ ಇನ್ನು ಹಾಸ್ಪಿಟಲ್ಗೆ ಕೊಡ್ಲಿಲ್ಲ ಅಂದ್ರೆ ಅವ ಆ ರೀತಿಯಲ್ಲಿ ಆರೋಗ್ಯ ನಮ್ದಂತಲ್ಲ ಪ್ರತಿಯೊಬ್ಬರದ್ದು, ಅವನನ್ನು ಯಾರು ನಂಬಿಕೊಂಡು ಇದು ಮಾಡ್ಕೊಂಡು ಹೋದ್ರೆ ಆರೋಗ್ಯವನ್ನು ಕಾಪಾಡ್ಕೊಂಡು ಬಂದಿದ್ದಾನೆ. ಮದುವೆ ಆಗದೆ ಇದ್ದವರಿಗೆ, ಮದುವೆ ಆಗದೆ ಇರೋ ಪ್ರಾರ್ಥನೆ ಬರುವವರಿಗೆ ನಾವು ಹೆಚ್ಚಿನವರಿಗೆ ಒಂದು ರಂಗ ಪೂಜೆ ಮಾಡ್ಕೊಳ್ಳಿ ಅಂತ ಹೇಳ್ತೇವೆ. ಒಂದು ರಂಗ ಪೂಜೆ ಮಾಡ್ಕೊಳ್ಳಿ ದೇವರಿಗೆ ವಿಶೇಷ ಸೇವೆ, ಅವನಿಗೆ ಅತೀ ಪ್ರಿಯವಾದಂತಹ ಒಂದು ರಂಗಪೂಜೆ ಸೇವೆಯನ್ನು ಮಾಡ್ತೇವೆ. ಹಾಗೆ ಈ ಮಕ್ಕಳಾಗದಿದ್ದವರಿಗೆ ಮಕ್ಕಳಾದ್ರೆ ಒಂದು ತುಲಾರೋಹಣ ಕೊಡಿ ಅಂತ, ಅಂದ್ರೆ ಅಮ್ಮ ಸಹಿತ ಮಗುವಿಗೆ ಒಂದು ತುಲಾರೋಹಣ ಭಾರದಾನ ಸೇವೆಯನ್ನು ಕೊಡ್ತಾರೆ. ಹಾಗೆ ದೇವರಿಗೆ ಕೊಡುವಂತ ಸೇವೆ.
ಇಲ್ಲಿ ಒಂದು ಸಾಧನೆ ಮಾಡುವಂತ ಜಾಗನ ಮಾಡ್ಬೇಕು, ಆಧ್ಯಾತ್ಮಿಕ ಸಾಧನೆ ಮಾಡುವಂತ ಜಾಗನ ಮಾಡಿಟ್ಟು ಅಲ್ಲಿ ಕೆಲವೊಂದು ಸಮಸ್ಯೆ ಒಳಪಟ್ಟಂತವ್ರನ್ನೆಲ್ಲ ಅವ್ರಿಗೆ ಅಲ್ಲಿ ಅವ್ರು ಅವಾಗ ಅವಾಗ ಬಂದು ಇಲ್ಲಿ ಇದ್ದು ಅವರ ಮಾನಸಿಕವಾಗ್ಲಿ ಯಾವುದೇ ರೀತಿ ಖಿನ್ನತೆ ಒಳಪಟ್ಟವ್ರು ಯಾರೇ ಇದ್ರು ಕೂಡ ಅವರಿಗೆಲ್ಲರಿಗೂ ಕೂಡ ಆ ಒಂದು ಸಾಧನೆ ಮಾಡುವಂತ ಜಾಗ, ಯೋಗ ಶಿಬಿರ ಅಂತ ಹೇಳ್ಬೋದು, ಏನೇ ಇರ್ಬೋದು. ಅಂಥವ್ರು ಯಾರು ಇದ್ರೆ ಅವರು ಇಲ್ಲಿ ಬಂದಿದ್ರೆ ಒಂದು ವಾರ ಹದಿನೈದು ದಿವಸ ಕ್ಯಾಂಪ್ ಹಾಕಿ ವಿಚಾರ ಮಾಡಿದ್ರೆ ಈ ಬ್ರಹ್ಮನ ಚೈತನ್ಯದಿಂದ ಅವರು ಗುಣಮುಖರಾಗಿ ಒಳ್ಳೆ ಇದಕ್ಕೆ ಬರುವಂತ ವಿಚಾರ ಇರ್ತವೆ. ಈ ರೀತಿಯಲ್ಲೆಲ್ಲ ಬಳಸ್ಕೊಬಹುದು. ನಿತ್ಯ ಪೂಜೆ ಪುನಸ್ಕರಣ ಮಾಡ್ಕೊಂತ ಬರ್ತಾ ಇದೆ. ನಂತರ ಈ ತಾಯಿ ಸನ್ನಿಧಿಯಲ್ಲಿ ಇಲ್ಲಿ ದುರ್ಗಾ ಪರಮೇಶ್ವರಿ ಇದ್ದಾಳೆ. ಅವಳು ಜಲದುರ್ಗಾ ಪರಮೇಶ್ವರಿ. ಇಲ್ಲಿರೋ ತಾಯಿ ಆ ನೀರೇನು ಗಂಗೆ ವಿಮಲಾದೇವಿ ಹರಿತಾಳೆ, ಸಂಬಂಧಪಟ್ಟಂತ ಇರುವಂತಹ ದುರ್ಗಾದೇವಿ ಇರೋದು ಅದು ವಿಶೇಷವೇ. ಇಲ್ಲಿ ನೀರು, ಹೊಳೆ ನೀರು ಅನ್ನೋದೇನಿದೆ ಕೇಳಿದ್ರೆ ಅದರಲ್ಲಿರೋ ವಿಶೇಷವಾದ ಶಕ್ತಿನೇ ನಮ್ಗೆ ಇಲ್ಲಷ್ಟು ಕೂಡ ಪೂರ್ಣ ಪ್ರಮಾಣದ ನಡೀತಿರುವಂಥದ್ದು. ಇಲ್ಲ ನಮ್ಗದೊಂದು ತೀರ್ಥವೇ ರೀತಿಯಲ್ಲಿ ಇರೋಂಥದ್ದಾದ್ರಿಂದ ಇಲ್ಲಿ ಕ್ಷಣ ಮಾತ್ರದೊಳಗೆ ನೀರು ತಿಳಿಯಾಗ ಅಂತ ವಿಚಾರ. ಇದನ್ನ ನಾವು ಬೇಕಾದಷ್ಟು ಸಲ ಕಂಡಿದ್ದೀವಿ ಅದನ್ನೆಲ್ಲ. ಈ ನಾವು ಈಚೆಗೆ ಬಂದವರಾದ್ರೂ ಕೂಡ ಹಿಂದಿಂದನೂ ಖಂಡಿತ ಬರ್ತಾರೆ. ಆದ್ರೆ ಅದು ಪ್ರಚಾರ ಪ್ರಚಾರಕ್ಕೆ ವಿಚಾರಕ್ಕೆ ಸಂಬಂಧ ಈಗೆಲ್ಲ ಕಾಣ್ತಾನೆ ಇದೀವಿ. ಆ ನೀರು ಅನ್ನೋದು ಯಾವಾಗಲೂ ಇದೇ ತಿಳಿ ಪ್ರಮಾಣದಲ್ಲಿ ಇರುತ್ತೆ. ಮಳೆ ಘೋರ ಮಳೆಕಾಲದಲ್ಲೂ ಕೂಡ ಕೆಂಪಾದ್ರೂ ಕೆಲವೇ ಕ್ಷಣ ಮಾತ್ರದಲ್ಲಿ ನಮ್ಮ ತಿಳಿಯಾಗಿ ಅದು ಹರಿಯುವಂತ ವಿಚಾರ ಬರುತ್ತೆ.
ವಿಮಲ ನದಿ ಸನಿಹದಲ್ಲಿದ್ದು ವಾಣಿ ಸನ್ನಿಹಿತನಾಗಿ, ವಿಮಲ ನದಿ ಸನಿಹದಲ್ಲಿದ್ದು ವಾಣಿ ಸನ್ನಿಹಿತನಾಗಿ, ಸಂಕಷ್ಟಹರ ಗಣಪತಿಯನ್ನ ಜೊತೆಗಿರಿಸಿದನೋ, ಸಂಕಷ್ಟಹರ ಗಣಪತಿಯನ್ನ ಜೊತೆಗಿರಿಸಿದನೋ. ಯಕ್ಷೇಶ್ವರಿ ನಂದಿ ಕೋಣ ರಕ್ತೇಶ್ವರಿ ವ್ಯಾಘ್ರ ಚಾಮುಂಡಿ, ಯಕ್ಷೇಶ್ವರಿ ನಂದಿ ಕೋಣ ರಕ್ತೇಶ್ವರಿ ವ್ಯಾಘ್ರ ಚಾಮುಂಡಿ, ಜಲದುರ್ಗೆ ನಾಗರಾಜ ಸ್ಥಳದಿ ಮೆರೆದರೋ, ಜಲದುರ್ಗೆ ನಾಗರಾಜ ಸ್ಥಳದಿ ಮೆರೆದರೋ, ಜಲದುರ್ಗೆ ನಾಗರಾಜ ಸ್ಥಳದಿ ಮೆರೆದರೋ.
ಪ್ರೇತ ಬಾಧೆ ಇರಲಿ, ಏನೇ ಮನೆಯಲ್ಲಿ ಅಂತ ದೋಷ ಇದ್ದಾಗ ಬಂದು ಒಂದು ತೀರ್ಥ ಸ್ನಾನ ಮಾಡಿದವರು ಅವ್ರು ಹುಷಾರಾಗಿ ಹೋಗಿದ್ರು. ಎಷ್ಟೋ ಜನ ಹುಷಾರೇ ಇಲ್ಲ, ಆರೋಗ್ಯ ಮಲಗಿದ್ರೆ ಹೇಳಲಿಕ್ಕೆ ಆಗೋದು. ಅವ್ರಿಗೆ ಒಂದು ತೀರ್ಥ ಸ್ನಾನಕ್ಕೆ ಬಂದ್ರೆ ಅದೇನು ಗೊತ್ತಿಲ್ಲ ನಮ್ಗೆ, ಅದು ಏನ್ ಮಾಡ್ತಾನೆ ಒಂದು ಗೊತ್ತಿಲ್ಲ. ಅವನಿಗೆ ಒಂದು ಅಭಿಷೇಕ ಮಾಡಿದ ನೀರಲ್ಲಿ ನಾವು ಸ್ನಾನ ಮಾಡಿಸಿ ಬಿಡ್ತೇವೆ. ಗರ್ಭಗುಡಿಯಾಗಿ ಇಡೀ ಗರ್ಭಗುಡಿ ಒಂದು ಹಿತ್ತಾಳೆ ಕವಚದಲ್ಲಿ ಮಾಡ್ಬೇಕಂತ ಆಸೆ ಇಟ್ಕೊಂಡಿದ್ದೇವೆ. ಆಸೆ ಇಟ್ಕೊಂಡಿದ್ದಲ್ಲ, ಯಾರೋ ಒಬ್ರು ಹರಿಕೆಯ ರೂಪದಲ್ಲಿ ಒಂದೊಂದು ಗರ್ಭಗುಡಿಗೆ ಒಂದು ಹೇಳ್ಕೊಂಡಿದ್ದಾರೆ. ಹಾಗೆ ಇದರದೊಂದು ಸ್ವಾಗತ ಗೋಪುರವಾಗ್ಬೇಕಂತ ಆಸೆ ಉಂಟು. ಹಾಗಾಗಿ ಒಂದು ರಾಜಗೋಪುರ ನಮ್ದು ಆಸೆಗಳು ಉಂಟು. ಮತ್ತೆ ದೇವಸ್ಥಾನದ ಪಾಕಶಾಲೆ ಆಗ್ಬೇಕು, ಸುಮಾರು ಅಭಿವೃದ್ಧಿ ಕೆಲಸಗಳು ಆಗ್ಬೇಕು. ಹಾಗೆ ಭಕ್ತಾಭಿಮಾನಿ ಹಾಗೆ ಕೊಡುವುದು ಬೇಡ, ಏನು ಅವನಿಗೆ ಅವನಂದ ಪ್ರತಿಫಲವನ್ನು ಪಡೆದು ಅವನಿಗೆ ಒಂದು ಕಾಣಿಕೆಯಾಗಿ ಏನಾದ್ರೂ ಕೊಟ್ರೆ ಆ ಕ್ಷೇತ್ರವು ಅಭಿವೃದ್ಧಿ ಆಗ್ತದೆ. ಈ chaturmukha brahma ಅಂದ್ರೆ chaturmukha brahma, ನಾಲ್ಕು ಮುಖದ ಬ್ರಹ್ಮದೇವರು ಅಂತ ಹೇಳುವಂಥದ್ದಲ್ವಾ. ಆದ್ರೆ ಈ ಬ್ರಹ್ಮದೇವರಿಗೆ ಹಾಗಲ್ಲ. ಎದುರಿನ ಮೂರು ರೂಪಗಳು, ಒಂದು ಪೂರ್ವಕ್ಕಿದೆ, ಒಂದು ಉತ್ತರಕ್ಕೆ, ಒಂದು ದಕ್ಷಿಣಕ್ಕಿರುವ ಹಿಂದಿನ ಪಶ್ಚಿಮಾಭಿಮುಖವಾಗಿರುವಂತಹ ಮೂರ್ತಿ ಮುಖ ಅದು ಸ್ತ್ರೀ, ಸರಸ್ವತಿ, ಶಾರದೆ, ಬ್ರಹ್ಮಾಣಿ, ಹೀಗೆ ಅಂದ್ರೆ ಬೇರೆ ಬೇರೆ ಇದರಲ್ಲಿ ಹೇಳ್ತಾರೆ. ಒಂದು ಪ್ರಶ್ನೆ ಭಾಗದಲ್ಲಿ ಬ್ರಹ್ಮಾಣಿ, ಬ್ರಹ್ಮನ ಸಹಿತನವಾಗಿ ವಾಣಿ ಸಹಿತ ಬ್ರಹ್ಮ, ಬ್ರಹ್ಮಾಣಿ, ಅವನು ಸರಸ್ವತಿ ಸಹಿತ ಬ್ರಹ್ಮ, ಶಾರದೆ ಸಹಿತ ಬ್ರಹ್ಮ. ಅಂದ್ರೆ ಒಂದು ಮಕ್ಕಳ ಮಗಳಂತಾರೆ, ಒಂದು ಮಕ್ಕ ಹೆಂಡತಿ ಅಂತಾದ್ರೆ ಒಂದೊಂದು ಕಥೆಯಲ್ಲಿ ಸಮರ್ಪಕವಾದ ಕಥೆ ಇನ್ನೂ ನಮಗೂ ಸಹ ಗೊತ್ತಿಲ್ಲ.
ಪ್ರಪಂಚದಲ್ಲೇ ಇರುವಂತ ಏಕೈಕ ಬ್ರಹ್ಮನ ಮುಖದಲ್ಲಿ ನಾಲ್ಕು ಮುಖಗಳು, ನಾಲ್ಕು ಮುಖಗಳೊಳಗೆ ಅದರಲ್ಲಿ ಒಂದು ಮುಖ ಸ್ತ್ರೀ ಮುಖ ಇರೋದು.
ಒಂದು ಸ್ತ್ರೀ ಮುಖ ಇರುತ್ತೆ, ಸರಸ್ವತಿ ಅಂತ ಹೇಳಿ ಅದನ್ನ ಇದ್ ಮಾಡ್ತೀವಿ. ಹಾಗಾಗಿ ಏನ ಕೇಳಿದ್ರೆ ನಾವು ಏನೇ ಸಮಸ್ಯೆ ವಿಚಾರ ಏನೇ ಇದ್ರೂ ಕೂಡ ನಾವು ಆ ಸರಸ್ವತಿ ಹತ್ರನೇ ಪ್ರಾರ್ಥನೆ ಮಾಡ್ತೀವಿ. ಬ್ರಹ್ಮನ ಎದುರುಗಡೆ ನಿಂತ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ನಂತರ ಸರಸ್ವತಿ ಹತ್ರ ಹೋಗಿ ಅಲ್ಲಿ ಪ್ರಾರ್ಥನೆ ಮಾಡಿಸಿ ನಂತರ ಮತ್ತೆ ಇಲ್ಲಿ ಎದುರುಗಡೆ ಬಂದು ಆಮೇಲೆ ಪೂಜೆ ಸಲ್ಲಿಸೋ ಅಂತ. ಹಂಗಾಗಿದು ಬ್ರಹ್ಮ ಶಾರದೆ, ಬ್ರಹ್ಮ ಸರಸ್ವತಿ. ಹಂಗಾಗಿ ಬ್ರಹ್ಮನ ಜೊತೆಗೆ ಸರಸ್ವತಿ ಇರುವಂತ ಸನ್ನಿಧಾನ ಇದು ಏಕೈಕ, ಪ್ರಪಂಚದಲ್ಲೇ ಇದು ಏಕೈಕ ಇರುವಂತದ್ದು. ಇಲ್ಲಿ ಹುಟ್ಟಿದಂತ ಎಲ್ಲ ನರ ಮಾನವರು ಅಂತ ಏನ್ ಕರಿತಾವಲ್ಲ, ಎಲ್ಲರೂ ಪುಣ್ಯವಂತರೇ.
ದೇವ್ರ ಬಗ್ಗೆ ನಮ್ಗೆ ತುಂಬಾ ಕಷ್ಟ ಇದ್ದಿತ್ತು ಒಂದ್ಸರಿ, ಒಂದು ಆರು ಏಳು ವರ್ಷದ ಕೆಳಗೆ. ಆಮೇಲೆ ಒಬ್ರು ಹೇಳ್ರು, ಇಲ್ಲ Balmane ದೇವಸ್ಥಾನಕ್ಕೆ ಹೋಯ್ನಿ, ಕರ್ಣಕರ ಹತ್ರ ಕೇಳಿ ಅಂತೆಲ್ಲ ಹೇಳಿರ. ಆಮೇಲೆ ಇವ್ರ ಹತ್ರ ಬಂದು ಮಾತಾಡಿತ್ತು. ಆಮೇಲೆ ಇವರು ನಮ್ಗೆ ತುಂಬಾ ಪರಿಹಾರ ಎಲ್ಲ ಕೊಟ್ಟಿರು, ಎಲ್ಲ ವ್ಯವಸ್ಥೆನೂ ಹೇಳಿರು. ಅದೇ ಅವ್ರು ಹೇಳ್ದ ರೀತಿಲೇ ನಾವು ಪೂಜೆಗಳೆಲ್ಲ ಮಾಡಿಸಿತ್ತು. ಈಗ ನಮ್ಮ ಮನೇಲೆ ಒಳ್ಳೆ ರೀತಿ ಇದ್ದೇವು. ನನ್ ಗಂಡ ಕುಡಿಯೋದ್ ಬಿಟ್ರು, ಮಕ್ಕಳಿಬ್ರು ನವೋದಯದಲ್ಲ ಓದ್ತಿದ್ರು. ಮಗಳಿಗೆ ಹತ್ತನೇ ಹನ್ನೊಂದನೇ ಕ್ಲಾಸ್, ಮಗನಿಗೆ ಹತ್ತನೇ ಕ್ಲಾಸು. ಮೊನ್ನೆ ಬಂದು ಸಂಕಷ್ಟಿ ದಿನ ನಾವೆಲ್ಲರೂ ಬಂದು ಹೋಯ್ತು. ಆದ್ರೆ ತುಂಬಾ ಈಗ ನಂಬಿಕೆ ಈ ದೇವ್ರ ಮೇಲೆ, ನನಗಂತೂ ತುಂಬಾ ನಂಬಿಕೆ. ನಾನು ಎಲ್ಲಿ ಬಂದ್ರ ಮೇಲೆ ಅಡ್ಡಿಲ್ಲ, ನನ್ನ ಮನೇಲಿ ಸುಖ ಶಾಂತಿ ನೆಮ್ಮದಿ ಎಲ್ಲದನ್ನೂ ಸಿಕ್ಕಿದೆ.
ಯಾಕೆಂದ್ರೆ ನಮ್ದೊಂದು ಬೇಡಿಕೆ ಇತ್ತು, ಅದಕ್ಕೆ ದೇವರು ಈಡೇರಿಸ್ತಾನೆ ಹೇಳಿ ಬಂದೈತಿ. ಈಗ ಒಂದು ಪೂಜೆ ಕೊಟ್ಟು ಹಪ್ಪ ಅಂದೇಳಿ. ಅದೇ ನಾವೀಗ ಪೂಜಾ ಬೇಡಿಕೆ ಈಗ ಫಸ್ಟ್ ಟೈಮ್ ಈಗ ಬೇಡಿಕೆ ಇಡೋ ದೇವರಲ್ಲಿ ಮಗನ ಮದುವೆ ಬಗ್ಗೆ, ಅದಕ್ಕೆ ಪೂಜೆ ಕೊಟ್ಟು ಹಪ್ಪ ಅಂದ್ ಬಂದೈತಿ. ಇನ್ನು ಹಾ ಅಲ್ಲ, ಮೊದ್ಲೆಲ್ಲ ಬಂದು ಹಣ್ಕೆ ಎಲ್ಲ ಮಾಡ್ಕೊಂಡು ಹಿಂಗೆ ಬಂದು ಹೋತಿತ್ತು. ಈಗ ಬೇಡಿಕೆ ಅಂದ್ರೆ ಫಸ್ಟ್ ಟೈಮ್ ಈಗ ನಮ್ದು.
Balmane ಕ್ಷೇತ್ರದಲ್ಲಿ chaturmukha brahma ನಿರಲು, Balmane ಕ್ಷೇತ್ರದಲ್ಲಿ chaturmukha brahma ನಿರಲು, ಪ್ರೇತ ಬಾಧೆ ಮಾಟ ಕರ್ಮಕ್ಕೆ ಜಾಗವಿಲ್ಲವೋ, ಪ್ರೇತ ಬಾಧೆ ಮಾಟ ಕರ್ಮಕ್ಕೆ ಜಾಗವಿಲ್ಲವೋ, ದುಷ್ಟಶಕ್ತಿ ಬಾಧೆಯಿಂದ ಕಷ್ಟಪಡುವ ಭಕ್ತರನ್ನು, ದುಷ್ಟಶಕ್ತಿ ಬಾಧೆಯಿಂದ ಕಷ್ಟಪಡುವ ಭಕ್ತರನ್ನು ಕಷ್ಟ ನೀಗಿ ಇಷ್ಟ ಕೊಡುವ ಸನ್ನಿಧಾನವೋ, ಕಷ್ಟ ನೀಗಿ ಇಷ್ಟ ಕೊಡುವ ಸನ್ನಿಧಾನವೋ, ಕಷ್ಟ ನೀಗಿ ಇಷ್ಟ ಕೊಡುವ ಸನ್ನಿಧಾನವೋ.
ಅಂದ್ರೆ ಕೆಲವೊಂಥರ ಹೇಳ್ತಾರೆ ಭೂಲೋಕದಲ್ಲಿ ಬ್ರಹ್ಮದೇವರಿಗೆ ಪೂಜೆಯೇ ಇಲ್ಲ ಅಂತ ಹೇಳ್ತಾರೆ ಅಲ್ವಾ, ಅದನ್ನು ನಾವು ಕೇಳ್ಕೊಂಡಿದ್ದೇವೆ. ಆದ್ರೆ ಇವನಿಗೆ ಪೂಜೆ ಮಾಡಿದ ಮೇಲೆ ಏನೆಲ್ಲ ಆಗ್ಬೇಕು ಎಲ್ಲವನ್ನೂ ಅವನು ಮಾಡಿಸಿ ಬಿಟ್ಟಿದ್ದಾನೆ. ಅಷ್ಟು ಒಳ್ಳೇದಾಗಿ ನಾವು ನಿತ್ಯ ಪೂಜೆ ಮಾಡ್ಲಿಕ್ಕೆ ಶುರು ಮಾಡಿದ ಮೇಲೆ ಏನು ಒಳ್ಳೇದಾಗ ಏನಿಲ್ಲ ಅಂದ್ರೆ ಈ ಊರಿಗೆ ಒಂದು ರೋಡೇ ಇರ್ಲಿಲ್ಲ. ಅವನ ಯಾವಾಗ ಅವನ ದೇವಸ್ಥಾನವನ್ನು ಮಾಡ್ಲಿಕ್ಕೆ ನಾವು ಹೊರಟಿದ್ದೀವಿ ಆವಾಗ ಈ ರೋಡ್ ಆಗಿದ್ದು, ಈ ಅಭಿವೃದ್ಧಿ ಆಗಿದ್ದು, ಈ ಸೇತುವೆ ಆಗಿದ್ದು, ಇದೆಲ್ಲ ನಾವು ಇಲ್ಲಿ ಅನಿವಾರ್ಯ ಅಲ್ಲ, ಏನೋ ಅವನೇ ಮಾಡಿಸ್ಕೊಳ್ಳೋದು ಒಂದು ಕ್ಷೇತ್ರದ ಅಭಿವೃದ್ಧಿ. ಪುರಾತನವಾಗಿ ಬ್ರಹ್ಮದೇವರು ನಾವು ಚಲನೆ ಮಾಡುವ ಮೊದಲು ಆ ಬ್ರಹ್ಮದೇವರ ಗಣಪತಿ ಮೂರ್ತಿ ಬ್ರಹ್ಮದೇವರ ಎದುರಲ್ಲಿ ಇದ್ದಿದೆ ಅಂತ ಇದೆ ನಾವು ನೋಡುವಾಗ ಮೂಲತಃ ಪಟದಲ್ಲಿ ಇವತ್ತೀಗ ಇಲ್ಲ ಚೇಂಜ್ ಮಾಡಿದ್ದೇವೆ. ಅವಾಗ ಆ ದೇವರನ್ನು ನಾವು ಗಣಪತಿಯನ್ನು ವಿಸರ್ಜನೆ ಮಾಡಿ ಮಾಡುವ ಕಷ್ಟ, ಹಳ್ಳಿಯಲ್ಲಿ ಎರಡು ಮೂರು ಗುಡಿ ಕಟ್ಟುವುದು ಕಷ್ಟ, ಅವನನ್ನು ವಿಸರ್ಜನೆ ಮಾಡಿ ಮಾಡುವಂತ ಒಂದು ಪ್ಲಾನ್ ಮಾಡ್ಕೊಂಡಿದ್ದೇವೆ. ಜ್ಯೋತಿಷ ಭಾಗದಲ್ಲಿ ಮಾಡಿ ಕಷ್ಟ ಆಗ್ತದಲ್ಲ, ಅವನೊಂದು ಗಣಹೋಮ ಮಾಡಿ ವಿಸರ್ಜನೆ ಮಾಡಿ ಇಲ್ಲಿ ಹೊಳೆಯಲ್ಲಿ ವಿಸರ್ಜನೆ ಮಾಡಿ ಬ್ರಹ್ಮದೇವರನ್ನು ಪ್ರತಿಷ್ಠಾಪನೆ ಮಾಡಿದ್ರೆ ಸಾಕು ಅಂತ ಹೇಳಿದ್ರು. ಆದ್ರೆ ಅವನು ಗರ್ಭಗುಡಿಯನ್ನು ಚಲನೆ ಮಾಡಿದಾಗ ಅವನು ನಮಗೆ ಮನೆಯಲ್ಲಿ ಒಂದ್ ದಿವಸ ನಿದ್ರೆ ಮಾಡ್ಲಿಕ್ಕೆ ಬಿಡುವುದಿಲ್ಲ. ಪ್ರತಿದಿನ ಗಣಪತಿ ಕನಸಲ್ಲಿ ಗಣಪತಿಯೇ ಬರುದು. ಅವನು ನಾನು ಕಡೆಗೆ ಭಟ್ರ ಹತ್ರ ಹೇಳಿದೆ, ಅಯ್ಯ ನೋಡಿ ಇದು ಆಗುದಿಲ್ಲ ಮಾರ್ರೆ, ನಿದ್ರೆ ಮಾಡ್ಲಿಕ್ಕೆ ಬಿಡುದಿಲ್ಲ, ಮನೆ ಪ್ರತಿದಿನ ಗಣಪತಿ ಇದೆ ಕನಸು ಮನೆಯಲ್ಲಿ. ಅವನು ಸ್ಥಾನ ಬೇಕಂತ ಕೇಳುವ ತರದಲ್ಲಿ ಇದೆ. ಕಡೆಗೆ ಪುನಃ ಪ್ರಶ್ನೆ ಭಾಗ ಮಾಡಿದಾಗ ಅವನಿಗೊಂದು ಸ್ಥಾನ ಕೊಡುವಂತ, ಸ್ಥಾನ ಕೊಡುವಂದಾಗ ಅಮ್ಮ ಮಗ ಇದ್ರಲ್ಲ, ಅಮ್ಮನವರುಂಟಲ್ಲ, ಒಟ್ಟಿಗೆ ಕೊಡುವಂತ ಒಂದು ಖರ್ಚು ಕಡಿಮೆ ಆಗ್ತದಲ್ಲ ಅಂತ, ಹಳ್ಳಿ ಅಲ್ಲ ಒಂದು ಗರ್ಭಗುಡಿ ಕಟ್ಟುವಾಗ. ಅವಾಗ ಅದಕ್ಕೂ ಅಮ್ಮ ಕೇಳಲಿಲ್ಲ, ಅದಕ್ಕೂ ಕೇಳುದಿಲ್ಲ, ಅಲ್ಲಿ ಕಟ್ಲಿಕ್ಕೂ ಕೇಳಲಿಲ್ಲ. ಕಡೆಗೆ ನಾನೇ ಒಂದು ಏನು ಏನ್ ಮಾಡೋದು ಮರ್ರೆ, ಅದಕ್ಕೂ ಸಹ ಅವ ಕೇಳಿದಾಗ ಇಲ್ಲ ಅದು ಆಗುದಿಲ್ಲ, ಮತ್ತೇನ್ ಮಾಡುವಂತ ಉತ್ತರಾಭಿಮುಖವಾಗಿ ಬ್ರಹ್ಮದೇವರ ಎದುರಲ್ಲಿ ಕಟ್ಟುವಂತ ಇದ್ರು. ಅದಕ್ಕೆ ಅಸ್ತು ಏನಿಲ್ಲ. ಅದಾದ್ಮೇಲೆ ಗಣಪತಿ ಕನಸು ನೋಡಿದ್ದೇ ಇಲ್ಲ ನಾವು, ಮತ್ತೆ ಗಣಪತಿ ನೋಡಿದ್ದೇವೆ ಅಂದ್ರೆ ಅವನು ಆ ತರದಲ್ಲಿ ಬರ್ಬೇಕಿದ್ದಿತ್ತೇನು ಅಂದ್ರೆ ಈಗ ವಾಸ್ತು ಪ್ರಕಾರದಲ್ಲಿ ಏನೋ ಗೊತ್ತಿಲ್ಲ, ಆದ್ರೆ ಅವನು ಆ ಸ್ಥಾನದಲ್ಲಿ ಅಂತ ಎಣಿಸ್ಕೊಂಡ ಕೂಡಲೇ ಅದು ಏನಂತ ಗೊತ್ತಿಲ್ಲ, ಕರೆಕ್ಟ್ ಆಗಿದೆ ಕೆಲಸವು ನಿರ್ವಿಘ್ನ ರೀತಿಯಲ್ಲಿ ಇಟ್ಕೊಂಡದೆ. ಹಾಗೆ ಮತ್ತೊಂದು ವಿಶೇಷ ಅಂತ ಹೇಳಿದ್ರೆ, ಇಲ್ಲಿ ನಾವು ಕೆಲಸ ಮಾಡುವಾಗ ಪ್ರತಿ ದಿನ ಒಂದು ಹಾವು ನಮ್ಮೊಟ್ಟಿಗೆ ಇರುವಂತದ್ದು. ಇಲ್ಲಿ ಪ್ರತಿದಿನ ಕಾಣಲಿಲ್ಲ ಅಂತಂದ್ರೆ ನಮ್ಗೇನೋ ಇಲ್ಲಿ ಗೋಚರ ಇಲ್ಲ ಅಂತ ಕೆಲಸ ಮಾಡುವ ಟೈಮಲ್ಲಿ ಒಂದು ಏನೋ ಒಂದು ಪವಾಡ, ಅವನು ಕ್ಷೇತ್ರವನ್ನು ರಕ್ಷಣೆ ಮಾಡ್ಕೊಂಡಿದ್ದ ನಾಗದೇವರಂತ ಪ್ರತಿ ದಿನವೂ ನಮ್ಮೊಟ್ಟಿಗೆ ನಿರಂತರ. ಒಂದು ದಿವಸ ಅವನನ್ನು ಕಾಣದೆ ಮನೆಗೆ ಹೋದ್ರೆ ನಮ್ಗೆ ಏನೋ ಕಳ್ಕೊಂಡೇವಿ ಇವತ್ತಂತ ಅಂದ್ರೆ ಪ್ರತಿ ದಿನ ಮನೆ ಹೋಗುದ್ರೊಳಗೆ ಅವನು ಬಂದಾಯ್ತು ಒಟ್ಟಿಗೆ ಎಲ್ಲಾದ್ರೂ. ಮತ್ತೆ ಈಗ ವಾರ್ಷಿಕ ಹಬ್ಬವನ್ನು ಡೇಟ್ ಫಿಕ್ಸ್ ಮಾಡಿದ ಕೂಡ ಒಂದು ಕಾಳಿಂಗ ಸರ್ಪ ಪ್ರತಿ ವರ್ಷ, ಈಗ ಎಂಟನೇ ವರ್ಷ ವಾರ್ಷಿಕ ಹಬ್ಬ ಆಗಿದೆ. ಸಾಧಾರಣ ಎಲ್ಲರ ಊರಲ್ಲಿ ಅರ್ಧಾಂಶ ಮನೆಗಾದ್ರೂ ಹೋಗಿ ಬರ್ತಾರೆ. ಅದನ್ನ ಇನ್ವಿಟೇಷನ್ ಕೊಡ್ಲಿಕ್ಕೆ ನಾವೇನು ಹೋಗ್ಬೇಕಂತ ಅವನು ತಿಳಿಸ್ತಾನೆ, ಇದು ವಾರ್ಷಿಕ ಹಬ್ಬ ಉಂಟು, ಎಲ್ಲರೂ ರೆಡಿಯಾಗಿ ಅಂತ. ಆ ತರದ ಪವಾಡ ಶಕ್ತಿಗಳ ಕ್ಷೇತ್ರ ಇದೊಂದು. ನಾವು ಏನು ಎನ್ಸ್ಕೊಂಡು ಇಲ್ಲಿ ಬರ್ತೇವೆ ಎಲ್ಲವನ್ನು ಆ ದೇವರು ಈಡೇರಿಸಿದ್ದಾನೆ. ಏನೋ ನಮ್ಗೆ ಗೊತ್ತಿರೋದಿಲ್ಲ, ಏನೋ ಆಗ್ತದೆ, ಏನೋ ಮಾಡ್ಬೇಕಂತ ಎನ್ಸ್ಕೊಳ್ತೇವೆ, ಅದು ಮತ್ತೊಂದಾಗಿ ಇರುವಂಥದ್ದು. ಅವನು ಏನ್ ಬೇಕು ಅದನ್ನೇ ಮಾಡ್ಕೊಳ್ಳುವಂಥದ್ದು, ನಮ್ಗೆ ಮಾಡ್ಲಿಕ್ಕೆ ಬಿಡದು. ಈ ಊರವರು ಎಲ್ಲರೂ ತನು ಮನ ಧನ ಸಹಕಾರವನ್ನು ಎಲ್ಲರೂ ಒಟ್ಟಾಗಿ ಗರ್ಭಗುಡಿಯನ್ನು ಕಟ್ಟುವಾಗ ಸಂಪೂರ್ಣ ಊರ ಪ್ರತಿಯೊಂದು ಮನೆಯವರು ಇಲ್ಲಿ ಶ್ರಮದಾನ ಮಾಡಿ ಎಲ್ಲವನ್ನು ಮಾಡಿ ಈ ಕ್ಷೇತ್ರವನ್ನು ಕಟ್ಟಿದ್ದೇವೆ. ಹಾಗೆ ಅವರಿಗೂ ಸಹ ನೈಂಟಿ ನೈನ್ ಪರ್ಸೆಂಟ್ ಅನುಗ್ರಹ ಮಾಡಿದ್ದಾನೆ. ಹೌದು, ನಾವು ಮತ್ತೆ ಈ ಸರಸ್ವತಿಯನ್ನು ಹಿಂದೆ ದೀಪದಲ್ಲಿಯೇ ನೋಡುವಂತ, ಮತ್ತೆ ದೇವರನ್ನು ಹಾಗೆ ಇಲ್ಲಿ ಯಾವುದೇ ಲೈಟಿನ ವ್ಯವಸ್ಥೆಗಳಿಲ್ಲ. ಲೈಟಿನ ವ್ಯವಸ್ಥೆಗಳನ್ನು ನಾವು ನೋಡಿದ್ದೇವೆ. ಹೀಗೆ ಯಾರೋ ಬಂದವರು ಹೇಳಿದ್ರು, ದೇವರಿಗೆ ಒಂದು ಲೈಟ್ ಹಾಕಿದ್ರೆ ಚಂದ ಕಾಣ್ತದಲ್ಲ, ದೇವರ ಮೂರ್ತಿಯನ್ನು ಕಾಣ್ತದಲ್ಲ ಅಂತ. ನಾವು ತುಂಬಾ ಪ್ರಯೋಗ ಮಾಡಿ ನೋಡಿದ್ದೇವೆ. ಇಲ್ಲಿ ಒಂದು ಲೈಟ್, ಯಾವುದೇ ಲೈಟ್ ಅನ್ನು ಇಡ್ಲಿ ನಾವು, ಅದು ಹಾಕಿ ಒಂದು ವಾರದಲ್ಲಿ ಆ ಲೈಟ್ ಹೋಗ್ತದೆ, ನಿಲ್ಲಿಸ್ಲಿಕ್ಕೆ ಆಗ್ಲಿಲ್ಲ ನಮ್ಗೆ ಆ ಲೈಟ್ ದೇವರ ಮುಖಕ್ಕೆ. ಈಗ ಆ ಲೈಟ್ ಅನ್ನು ಮೇಲ್ ಮಾಡಿ ಇಟ್ಟಿದ್ದೇವೆ, ಒಂದು ಲೈಟ್ ಹಾಕಿದ್ದೇವೆ, ಇದನ್ನು ಹಾಕಿದ ಮೇಲೆ ಅದನ್ನ ಮೇಲೆ ಫೋಕಸ್ ದೇವರ ಮುಖಕ್ಕೆ ಕೊಡ್ಲಿಕ್ಕೆ ಬಿಡ್ಲಿಲ್ಲ ನಮ್ಗೆ ಯಾವುದೇ ಲೈಟ್ ಅನ್ನು ಹಾಕಿದ್ರೆ. ಹಾಗಾಗಿ ದೀಪದಲ್ಲೇ ನೋಡ್ಬೇಕು ಅವನು, ದೀಪದ ಬೆಳಕಿನಲ್ಲೇ ನೋಡಿದ್ರೆ ಮಾತ್ರ ಅವನ ಏನೋ ಒಂದು ಅದೇ ದೀಪದಲ್ಲಿ ಹಿಂದೆಯೂ ಸಹ ದೀಪವೇ, ಮತ್ತೆ ಯಾವುದೇ ಲೈಟ್ ಅನ್ನು, ಮತ್ತೆ ಒಂದು ಗಡಿಯಾರ. ನಾವು ಇಲ್ಲಿ ಒಂದು ಪ್ರಯೋಗ, ಯಾವುದೇ ಗಡಿಯಾರ ತಂದಿಡ್ಲಿ ನಾವು ಅದೇ ಆ ಗಡಿಯಾರ ನಡೆಯುವುದಿಲ್ಲ. ಅದು ಏನಂತ ನಾವು ತಂದು ಪ್ರಯೋಗ ಮಾಡಿ ಸುಮಾರು ಜನ ನಾನೊಂದು ತಂದು ಕೊಡ್ತೇನೆ ಅಂತ ಹೇಳಿದ್ರು, ಲೈಟ್ ಆಗಿ ನಾನೊಂದು ತಂದು ಕೊಡ್ತೇನೆ ಹಾಕಿ ನೋಡುವ ಅಂತ ಹೇಳಿದ್ರು. ಅದೆಲ್ಲ ಏನಂತ ಗೊತ್ತಾಗುದಿಲ್ಲ. ಅದೆಲ್ಲ ಇಲ್ಲಿ ಇಡ್ಲಿಕ್ಕೆ ಆಗ್ಲಿಲ್ಲ ನಮ್ಗೆ, ಇಲ್ಲಿ ತನಕ ಆಗ್ಲಿಲ್ಲ. ಎಷ್ಟೋ ಈ ಒಂದು ಗಡಿಯಾರ ಒಂದು ಹತ್ತಿಪ್ಪತ್ತಾಗಿರ್ಬೋದೇನು ತಂದು ಒಟ್ಟು ಇಟ್ಟದ್ದು, ಇಟ್ಟ ಕೂಡಲೇ ಇನ್ನೆಷ್ಟೋ ಇದೆ ಇಲ್ಲಿ ನಮ್ಗೆ ಗೊತ್ತಿಲ್ಲದೆ ಇರುವಂತದ್ದು ಎಷ್ಟೆಷ್ಟೋ ಏನೇನೋ ನಡೀತದೆ. ಆ ತರ ಶಕ್ತಿ ಉಂಟು ನಮಗೂ ಹಾಗೆ. ಒಂದೊಂದ್ಸಲ ಏನೋ ಕಷ್ಟ ಅಂತ ಬಂದಾಗ ಇಲ್ಲಿ ಬಂದ ಕೂಡಲೇ ರಿಲ್ಯಾಕ್ಸ್. ಎಷ್ಟೋ ಜನ ಹೇಳ್ತಾರೆ ಹುಷಾರಿಲ್ಲ ಅಂತ ಮನೆಯಲ್ಲಿ ಆಗುದಿಲ್ಲ ಅಂತ, ಇಲ್ಲಿ ಬಂದ ಕೂಡಲೇ ಅವ್ರು ಇಲ್ಲಿ ಹೋಗೋ ಹುಷಾರಾಗಿ ಹೋಗ್ತಾರೆ. ಮನೆಗೆ ಹೋದ್ಮೇಲೆ ಅವ್ರ ಮನೆ ಸಮಸ್ಯೆ ಏನೋ ಇರ್ತದಲ್ವಾ, ನೆಗೆಟಿವ್ಸ್ ಮನೆಯಲ್ಲಿ ಇರ್ತದೆ. ಆದ್ರೆ ಕ್ಷೇತ್ರಕ್ಕೆ ಬಂದಾಗ ಯಾರೇ ನಾವು ಇಲ್ಲಿ ಮತ್ತೆ ಸೋಣೆ ಆರತಿಯಲ್ಲಿ ಒಂದು ತಿಂಗಳ ಭಜನೆಯನ್ನು ಮಾಡ್ತೇವೆ. ಸೋಣೆ ಆರತಿಯಲ್ಲಿ ಪ್ರತಿದಿನ ಸೋಣೆ ಆರತಿ ಆಗುವಾಗ ಸಾಧಾರಣ ಹನ್ನೊಂದು ಗಂಟೆ ಆಗ್ತದೆ. ಏಳು ಗಂಟೆಗೆ ಭಜನೆ ಶುರು ಮಾಡ್ತೇವೆ. ಪ್ರತಿದಿನ ಹನ್ನೊಂದು ಗಂಟೆ ತನಕ ಇಲ್ಲಿ ಭಜನೆ ಮಾಡ್ತಾರೆ. ಅವರೆಲ್ಲ ಕುಣಿಲಿಕ್ಕೆ ಆಗದೆ ಇವರು ಏಜ್ ಆದವರಿಗೆಲ್ಲ ಸಹ ಇಲ್ಲಿ ಪ್ರತಿದಿನ ಕುಣಿತಾರೆ. ಕೈಕಾಲು ನೋವು ಅಂತ ಮುಂಚಿನ ದಿವಸ ನಾಳೆ ಬರುವುದೇ ಕಷ್ಟ ಇರ್ತದೆ. ಇಲ್ಲಿ ಭಜನೆ ಬಂದ್ಮೇಲೆ ಅವ್ರು ಕರೆಕ್ಟ್ ಆಗಿ ಕುಣಿತಾರೆ. ಆ ತರದಲ್ಲಿ ಒಂದು ಆ ಶಕ್ತಿ ಇರುವಂತ ಕ್ಷೇತ್ರ ಇದಾಗಿದೆ. ಹಾಗಾಗಿ ಎಷ್ಟೋ ಜನ ಕಷ್ಟದಲ್ಲಿ ಇರ್ತಾರೆ, ಅವರಿಗೆಲ್ಲ ನಿಮ್ಮ ಮಾಧ್ಯಮದ ಮುಖಾಂತರ ಈ ಒಂದು ದೇವರ ಮಹಿಮೆಯನ್ನು ತಿಳಿದು ಅವರು ಕ್ಷೇತ್ರಕ್ಕೆ ಬಂದು ಅವನ ಹತ್ರ ಬೇಡಿಕೊಂಡು ಅವರವರ ಕಷ್ಟಗಳನ್ನು ದೇವರ ಹತ್ರ ಅವರು ಬೇಡ್ಕೊಂಡಾಗ ಆ ದೇವರು ಈಡೇರಿಸ್ತಾನೆ ಅಂತ ನಂಬಿಕೆ ಇದೆ. ಅವನೊಂದು ಈಡೇರಿಸ್ತಾನೆ. ಹಾಗಾಗಿ ಎಲ್ಲರೂ ಬಂದು ಆ ದೇವರ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ.
ಸೃಷ್ಟಿಲಯ ಪಾಲನೆಗಾಗಿ ದೇವರಿಹರು ಈ ಜಗದಲ್ಲಿ, ಈಶ ವಿಷ್ಣು ಮಂದಿರದಷ್ಟು ಬ್ರಹ್ಮನಿಗಿಲ್ಲ. chaturmukha brahmನಿಗಿಲ್ಲಿ ನಿತ್ಯ ಪೂಜೆಯೋ ನಿತ್ಯ ಪೂಜೆಯೋ.